ನಮಸ್ಕಾರ ಎಲ್ರಿಗೂ. ಮಾನ್ಸೂನ್ ಮಾನ್ಸೂನ್ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಮಾನ್ಸೂನಲ್ಲಿ ಔಟಿಂಗ್ ಹೋಗೋದು ಅಂದರೆ ಇನ್ನೂ ಹೆಚ್ಚಿನ ಖುಷಿನೇ ತಂದುಕೊಡ್ತದೆ ಅಂತೇಳಿ ಹೇಳ್ಬೋದು. ಹಾಗಾಗಿ ನಾವು ಕೂಡ ಈ ಮಾನ್ಸೂನಲ್ಲಿ ಎಲ್ಲಾದರೂ ಹೊರಗಡೆ ಒಂದು ಒಳ್ಳೆ ಜಾಗಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿದ್ವಿ. ನಾವು ಹೋಗಿದ್ದ ಜಾಗ ಯಾವುದಪ್ಪ ಅಂತಂದರೆ, ಮಾತನಾಡದೇ ಇರುವ ಮೌನವೂ ಒಂದು ಮಾತು. ಅಂದರೆ ಈಗಾಗಲೇ ಅರ್ಥ ಆಗಿರ್ಬೋದು, ನಾವು ಹೋಗಿದ್ದು ಬೇಲೂರು ಮಾರ್ಗದ ಮುಖಾಂತರವಾಗಿ ಮೂಡಿಗೆರೆ ಹತ್ತಿರ ಇರುವಂಥ ಕೊಟ್ಟಿಗೆಹಾರ. ಕೊಟ್ಟಿಗೆಹಾರದಿಂದ ಧರ್ಮಸ್ಥಳಕ್ಕೆ ಹೋಗೋ ದಾರಿನಲ್ಲಿ ಕೊಟ್ಟಿಗೆಹಾರದಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲೇ ಇರುವಂಥ, ರಸ್ತೆ ಬದಿನಲ್ಲೇ ಇರುವಂಥ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನ. ಅಂದರೆ ತೇಜಸ್ವಿ ಲೋಕವನ್ನು, ಪೂಚಂತೆ ಲೋಕವನ್ನು ನೋಡಲಿಕ್ಕೆ ನಾವು ಹೋದ್ವಿ. ನೋಡಿ, ಹೊರಗಡೆಯಿಂದ ನೋಡಲಿಕ್ಕೆ ತುಂಬ ಚಂದವಾಗಿ ಕಾಣ್ತಿದೆ. ನೋಡಿ ಎಷ್ಟು ಚಂದ ಕಾಣ್ತಿದೆ ಅಂತ. ಇದೇ ತೇಜಸ್ವಿ ಲೋಕ, ಪೂಚಂತೆ ಪ್ರಪಂಚ. ಆದರೆ ನಾವಿಲ್ಲಿ ಸ್ವಲ್ಪ ಮುಂಚಿತವಾಗಿ ತಲುಪಿದ್ವಿ. ಕಾರಣ ಅಲ್ಲಿ ಓಪನಿಂಗ್ ಟೈಮಿಂಗ್ಸ್ ನಮಗೆ ಗೊತ್ತಿಲ್ಲದೆ ಇರೋ ಕಾರಣ ಸ್ವಲ್ಪ ಮುಂಚಿತವಾಗಿ ಹೋಗಿದ್ವಿ. ಹಾಗಾಗಿ ಪಕ್ಕದಲ್ಲೇ ಒಂದು ಚಿಕ್ಕ ಜಲಪಾತ ಇತ್ತು, ಅದನ್ನು ನೋಡ್ಕೊಂಡು ಬರೋಣ ಅಷ್ಟರಲ್ಲಿ ಅಂತ ಅಂದ್ಕೊಂಡು ಹೋದ್ವಿ. ಅದರ ಹೆಸರು ಗೊತ್ತಿಲ್ಲ, ಬಟ್ ತುಂಬ ಸುಂದರವಾಗಿತ್ತು. ನಂತರ ಇಲ್ಲಿಗೆ ಬಂದ್ವಿ. ನೋಡಿ, ಇದೇ ಎಂಟ್ರೆನ್ಸು. ಇಲ್ಲಿ ಯಾವುದೇ ರೀತಿ ಎಂಟ್ರಿ ಫೀ ಇರೋದಿಲ್ಲ. ಹಾಗಾಗಿ ನಾವು ಒಳಗಡೆ ಹೋದ್ವಿ. ನಮ್ಮ ಹುಡುಗರಿಗೆಲ್ಲ ಫೋಟೋ ತಕ್ಕೊಳೋ ಆಸೆ ಹೆಚ್ಚಾಗಿತ್ತು. ಆದರೆ ನನಗೆ ಎಷ್ಟರಲ್ಲಿ ಒಳಗಡೆ ಹೋಗಿ ನೋಡ್ತೀನೋ ಅನ್ನೋ ಕಾತುರತೆ ಹೆಚ್ಚಾಗಿತ್ತು. ಹಾಗಾಗಿ ಅವ್ರನ್ನ ಕರ್ಕೊಂಡು ನಾವು ಒಳಗಡೆ ಹೋಗೋಣ ಅಂತೇಳಿ ಹೋದ್ವಿ. ನೋಡಿ, ಇದೇ ತೇಜಸ್ವಿ ಲೋಕ. ದಟ್ಟ ಅರಣ್ಯದ ನಡುವೆ, ಸುಂದರವಾದ ಪ್ರಕೃತಿಯ ನಡುವೆ ಈ ತೇಜಸ್ವಿ ಲೋಕವನ್ನು ಸೃಷ್ಟಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಂತರ ನಾವು ಹೋದ್ವಿ. ಇದು ಮುಖ್ಯ ದ್ವಾರ. ಈ ಪ್ರತಿಷ್ಠಾನವನ್ನು ಮಾಡಿರುವಂಥದ್ದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ. ನಾವು ಎಂಟ್ರಿ ಆದ ತಕ್ಷಣವೇ ನಮಗೆ ಪೂಚಂತೆ ಅವರ ಪುತ್ಥಳಿ ಕಾಣ್ತದೆ. ನಾವು ನಂತರ ನಾವು ಒಳಗಡೆ ಹೋದ್ವಿ. ನೋಡಿ, ತುಂಬ ವಿಶಾಲವಾದ ಜಾಗದಲ್ಲಿ ತುಂಬ ಸೊಗಸಾಗಿ ತೊಟ್ಟಿ ಮನೆ ಕಾನ್ಸೆಪ್ಟ್ನಲ್ಲಿ ಮಾಡಿದ್ದಾರೆ. ನೋಡಿ ಎಷ್ಟು ಚೆಂದ ಕಾಣ್ತಾ ಇದೆ ಅಂತ. ಇಲ್ಲಿ ತೇಜಸ್ವಿ ಅವರಿಗೆ ಸಂಬಂಧಪಟ್ಟ ವಸ್ತುಗಳನ್ನ ನಾವು ನೋಡ್ಬೋದು. ಇದು ಅವರ ಸ್ಕೂಟರ್ನ ಮಾಡಲು, ಮತ್ತು ಅವರ ಪ್ರತಿಯೊಂದು ಕೋಟ್ಸ್ನೂ ಕೂಡ, ಬರಹವನ್ನು ಕೂಡ ನಾವಿಲ್ಲಿ ಕಣ್ಣಾರೆ ಕಾಣ್ಬೋದು. ಹಾಗೆ ಅದನ್ನು ಅಳವಡಿಸ್ಕೊಳ್ಬೋದು ಅಂತೇಳಿ ಹೇಳ್ಬೋದು. ಇಲ್ಲಿ ಈ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಜ್ಞಾನದ ಅನಾವರಣ ಮತ್ತು ವಸ್ತು ಪ್ರದರ್ಶನ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ. ಹಾಗೆ ಇಲ್ಲಿ ನಿಜವಾಗ್ಲೂ ಜ್ಞಾನದ ಅನಾವರಣ ಆಗಿದೆ ಅಂತಲೇ ಹೇಳ್ಬೋದು. ಅವರ ಪ್ರತಿಯೊಂದು ಪುಸ್ತಕಗಳನ್ನು ನಾವಿಲ್ಲಿ ನೋಡ್ಲೂಬೋದು, ಹಾಗೆ ಓದ್ಲೂಬೋದು ಅಂತಲೇ ಹೇಳ್ಬೋದು. ಹಾಗೆ ತೇಜಸ್ವಿ ಅವರಿಗಿದ್ದ ಪರಿಸರದ ಬಗ್ಗೆ ಕಾಳಜಿ, ಪ್ರೀತಿಯನ್ನು ನಾವು ನೋಡ್ಬೋದು. ಈ ಈ ಸ್ಥಳ ನಮಗೆ ಓದಲಿಕ್ಕೆ ಅಂತಲೇ ಮಾಡಿಕೊಟ್ಟಿದ್ದಾರೆ. ಅಂದರೆ ಅವರ ಪುಸ್ತಕಗಳನ್ನು ಒಳ್ಳೆ ಪರಿಸರದ ನಡುವೆ ಪ್ರಕೃತಿ ಸೊಬಗನ್ನು ಅನುಭವಿಸ್ತಾ ನಾವು ಕುಳಿತು ಓದಲಿಕ್ಕೂ ಕೂಡ ಸ್ಥಳಾವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ವಿಶಾಲವಾದ ಸ್ಥಳಾವಕಾಶ ಮಾಡಿಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆಂದ ಇದೆ ಪರಿಸರ. ಈ ಪರಿಸರದ ಮಧ್ಯೆ ಓದ್ಬೋದು. ಹಾಗೆ ಅವರಿಗೆ ಆಸಕ್ತಿ, ಅವರು ಆಸಕ್ತಿ ಇಟ್ಕೊಂಡಿದ್ದಂತಹ ಪರಿಸರ, ಪ್ರಾಣಿ ಪಕ್ಷಿಗಳ ಒಂದು ನಾವು ಪ್ರದರ್ಶನವನ್ನು ನಾವಿಲ್ಲಿ ನೋಡ್ಬೋದು. ನೋಡಿ, ಪ್ರತಿಯೊಂದು ಕೀಟಗಳಾಗಿರ್ಬೋದು, ಪರಿಸರದ ಬಗ್ಗೆ ಆಗಿರ್ಬೋದು, ಇವೆಲ್ಲವುಗಳ ಅನಾವರಣವನ್ನು ನಾವಿಲ್ಲಿ ನೋಡ್ಬೋದು. ಈ ನಮ್ಮ ಪೂಚಂತೆಯವರು ಸಾಹಿತ್ಯ, ಕೃಷಿ, ಪರಿಸರ ಕಾಳಜಿ, ವಿಜ್ಞಾನ, ಮಾನವಶಾಸ್ತ್ರ ಮುಂತಾದವುಗಳ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿದರು, ಹಾಗೆ ಪಾಂಡಿತ್ಯ ಪಡ್ಕೊಂಡಿದ್ರು. ಅವೆಲ್ಲವುಗಳ ಅನಾವರಣವನ್ನು ಇಲ್ಲಿ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಸೊಗಸಾಗಿ ಮಾಡಿದ್ದಾರೆ. ನೋಡಿ, ತೇಜಸ್ವಿ ಅವರಿಗೆ ಪ್ರಕೃತಿ ಬಗ್ಗೆ ಎಂಥ ಕಾಳಜಿ ಇತ್ತು. ಪ್ರಕೃತಿ ನಮ್ಮ ಬದುಕಿನ ಭಾಗವಲ್ಲ, ನಾವು ಪ್ರಕೃತಿಯ ಒಂದು ಭಾಗ ಅಂತ ಹೇಳಿದ್ದಾರೆ. ಹಾಗೆ ಅವರಿಗೂ ಕಾಡಿಗೂ ಇರುವಂಥ ಸಂಬಂಧವನ್ನು ತನ್ನ ತಾಯಿಯೊಂದಿಗಿನ ಸಂಬಂಧ ಜೊತೆ ಹೋಲಿಕೆ ಮಾಡ್ಕೊಂಡಿದ್ದಾರೆ. ನಂತರ ಇನ್ನೊಂದು ವಿಭಾಗಕ್ಕೆ ಬಂದರೆ ಇಲ್ಲಿ ವಸ್ತು ಪ್ರದರ್ಶನವನ್ನು ನಾವು ಕಾಣ್ಬೋದು. ನೋಡಿ, ನಮ್ಮ ಹಳೆಯ ಕಾಲದಲ್ಲಿ ನಮ್ಮ ಪೂರ್ವಜರು ಬಳಸ್ತಾ ಇದ್ದಂತಹ ವಸ್ತುಗಳಾಗಿರ್ಬೋದು, ಹಾಗೆ ರಾಜ ಮಹಾರಾಜರುಗಳ ಕಾಲದಲ್ಲಿ ಬಳಸ್ತಾ ಇದ್ದಂತಹ ವಸ್ತುಗಳಾಗಿರ್ಬೋದು, ಅವೆಲ್ಲವುಗಳ ಇಲ್ಲಿ ಪ್ರದರ್ಶನವನ್ನು ನಾವು ನೋಡ್ಬೋದು. ತುಂಬ ಬಹಳನೇ ವಸ್ತು ಪ್ರದರ್ಶ ವಸ್ತುಗಳ ಪ್ರದರ್ಶನವನ್ನು ನಾವಿಲ್ಲಿ ನೋಡ್ಬೋದು. ಹಾಗೆ ಒಂದು ಒಳ್ಳೆ ಟೈಮ್ನ ನಾವಿಲ್ಲಿ ಸ್ಪೆಂಡ್ ಮಾಡ್ಬೋದು. ತುಂಬ ಸಮಯ ಬೇಕು ಇಲ್ಲಿ ನಾವು ನೀಟಾಗಿ ನಾವು ನೋಡ್ತೀವಿ ಅಂದರೆ ತುಂಬ ಸಮಯ ಬೇಕು. ಇಲ್ಲಿ ಬಂದರೆ ನಾವು ಒಂದು ಒಳ್ಳೆ ಸಮಯವನ್ನು ಕಳಿಬೋದು, ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಒಂದೊಂದು ವಸ್ತುಗಳು ಕೂಡ ಕುತೂಹಲವನ್ನು ಮೂಡಿಸ್ಲು ಮೂಡಿಸೋವಂಥದ್ದೇ ಅಂತಲೇ ಹೇಳ್ಬೋದು. ಹಳೆಯ ಕಾಲದ ಟೈಪ್ರೈಟರ್ ಆಗಿರ್ಬೋದು, ಕಾರುಗಳ ಸಂಗ್ರಹಣೆ ಆಗಿರ್ಬೋದು, ಮತ್ತು ಬಳಸ್ತಾ ಇದ್ದಂತಹ ವಸ್ತುಗಳ ಸಂಗ್ರಹಣೆ ಆಗಿರ್ಬೋದು, ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ವಿಶಾಲವಾದ ಜಾಗದಲ್ಲಿ ಮಾಡಿದ್ದಾರೆ. ಪ್ರತಿಯೊಂದರ ವಿವರಣೆಯೂ ಕೂಡ ನಾವಿಲ್ಲಿ ನೋಡಲಿಕ್ಕೆ ಸಾಧ್ಯ ಇದೆ ಅಂತಲೇ ಹೇಳಿ ಹೇಳ್ಬೋದು. ಇಷ್ಟೆಲ್ಲ ಮುಗಿಸ್ಕೊಂಡು ನಾವು ನಮ್ಮ ಸವಿ ನೆನಪಿಗಾಗಿ ಇರಲಿ ಅಂತೇಳಿ ಕೆಲವೊಂದು ಫೋಟೋಸ್ನ ತಗೊಂಡು ಅಲ್ಲಿಂದ ಆಚೆ ಬಂದ್ವಿ. ನೋಡಿ, ಹೊರಗಡೆಯಿಂದ ನಮ್ಮ ಪೂಚಂತೆ ಪ್ರಪಂಚ ಹೇಗಿದೆ, ತೇಜಸ್ವಿ ಲೋಕ. ಹಾಗೆ ಹೊರಡ್ತಾ ನಾವು ಕೊಟ್ಟಿಗೆಹಾರದಲ್ಲಿ ಸೋಡಾ ಕುಡ್ಕೊಂಡು ನಾವು ಯಗಚಿ ಅಣೆಕಟ್ಟಿನ ಕಡೆ ನಮ್ಮ ಪ್ರಯಾಣನ ಬೆಳೆಸಿದ್ವಿ. ನೋಡಿ, ಇದೇ ಯಗಚಿ ಅಣೆಕಟ್ಟು. ಯಾರೆಲ್ಲ ಬೇಲೂರು ಮುಖಾಂತರವಾಗಿ ಮಾರ್ಗವಾಗಿ ಬರ್ತಿರೋ ಯಗಚಿ ಅಣೆಕಟ್ಟನ್ನು ನೋಡಲಿಕ್ಕೂ ಸಾಧ್ಯ ಇದೆ. ಇಲ್ಲಿಗೂ ಕೂಡ ಭೇಟಿ ಕೊಡಿ, ಇದು ತುಂಬ ಚೆನ್ನಾಗಿದೆ. ಲಾಸ್ಟ್ ಟೈಮ್ ನಾವು ಹೋದಾಗ ಇಲ್ಲಿ ನೀರಿರಲಿಲ್ಲ, ಹಾಗಾಗಿ ಈ ಸಲ ನೀರು ಬಿಟ್ಟಿದ್ರು ಅಂತೇಳಿ ಗೊತ್ತಾಯಿತು. ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತೇಳಿ ಅಲ್ಲಿಗೂ ಕೂಡ ವಿಸಿಟ್ ಮಾಡಿದ್ವಿ. ತುಂಬ ಚೆನ್ನಾಗಿದೆ. ಇಲ್ಲೂ ಕೂಡ ತುಂಬ ಹೊತ್ತು ನಾವು ಟೈಮ್ ಸ್ಪೆಂಡ್ ಮಾಡ್ಬೋದು. ಹಾಗಾಗಿ ಈ ಬೇಲೂರು ಮಾರ್ಗವಾಗಿ ಹೋಗೋರೆಲ್ಲ ಈ ಯಗಚಿ ಅಣೆಕಟ್ಟಿಗೆ ಒಂದು ಸಲ ಭೇಟಿ ಕೊಡಿ, ತುಂಬ ಚೆನ್ನಾಗಿದೆ. ಇದೆಲ್ಲ ನೋಡಿಕೊಂಡು ನಾವು ಮತ್ತೆ ನಮ್ಮೂರ ಕಡೆ ಪ್ರಯಾಣ ಬೆಳೆಸಿದ್ವಿ. ಒಂದು ಒಳ್ಳೆ ಸಮಯವನ್ನು ನಾವಿವತ್ತು ಕಳೆದ್ವಿ. ತುಂಬ ಒಳ್ಳೆ ಜಾಗಕ್ಕೆ ಹೋದ್ವಿ, ಅರ್ಥಪೂರ್ಣವಾದ ಜಾಗಕ್ಕೆ ಹೋದ್ವಿ. ಹಾಗೆ ಈ ತೇಜಸ್ವಿ ಲೋಕದಲ್ಲಿ ನಾವು ತೇಜಸ್ವಿ ಅವರ ಪುಸ್ತಕಗಳನ್ನು ರಿಯಾಯಿತಿ ಮರ ದರದಲ್ಲಿ ಮಾರಾಟ ಮಾಡ್ತಿದ್ದಾರೆ. ಕೊಂಡ್ಕೊಳ್ಳಬೋದು, ಹಾಗೆ ಕೂತು ಓದಲೂಬೋದು. ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ದಯವಿಟ್ಟು ತಮ್ಮ ಒಳ್ಳೆಯ ಸಮಯವನ್ನು ಇಲ್ಲಿ ಕಳೀಲಿಕ್ಕೆ ಸಾಧ್ಯ ಇದೆ, ಹೋಗಿ ಟೈಮ್ ಸ್ಪೆಂಡ್ ಮಾಡಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬ ದಿನದಿಂದ ಅಂದ್ಕೊತಿದ್ವಿ, ಹೋಗ್ಲಿ ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಈಗ ನಾವು ಭೇಟಿ ಕೊಟ್ಟಿದ್ವಿ. ತುಂಬ ಚೆನ್ನಾಗಿದೆ. ನಮಸ್ಕಾರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.